Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಚಿಕ್ಕ ಮತ್ತು ಆರುಷ್ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು. ಇವ್ರು ನೋಡಿ ಮೊಬೈಲ್ ಇಟ್ಕೊಂಡು ಕೂತಿದ್ದಾರೆ. ನಾನಿವಾಗ ಪೂಜೆ ಸಾಮಗ್ರಿಗಳನ್ನೆಲ್ಲ ಸ್ವಲ್ಪ ವಾಶ್ ಮಾಡ್ತೀನಿ, ಯಾಕಂದರೆ ಎವ್ರಿ ಫ್ರೈಡೇ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ, ಇಲ್ಲಾಂದರೆ ಅದು ಸ್ವಲ್ಪ ಬ್ಲ್ಯಾಕ್ ಆಗಿ ಉಳಿದಿರುತ್ತಲ್ವ, ಸೊ ಹಾಗೇ ಇರುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ವಿಮ್ ಹಾಕಿ ವಾಶ್ ಮಾಡ್ಕೊತೀನಿ. ನೋಡಿ ಇಷ್ಟೊಂದು ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ಯೋಗಟಲ್ಲೂ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಹುಳಿ ಅದರಲ್ಲಿ ಕೂಡ ವಾಶ್ ಮಾಡ್ಕೊಬೋದು, ಕ್ಲೀನ್ ಆಗುತ್ತೆ. ಸೊ ಇವತ್ತು ಸ್ವಲ್ಪ ಹೊರಗಡೆ ಹೋಗಲಿಕ್ಕೆ, ಹಾಗಾಗಿ ಬೇಗನೆ ಆಗಲಿ ಅಂತ ವಿಮ್ಮಲ್ಲೇ ವಾಶ್ ಮಾಡಿದೆ. ಇಲ್ಲಾಂದರೆ ಕಡಲೆ ಹಿಟ್ಟು ಮತ್ತು ಯೋಗರ್ಟ್ ಮತ್ತು ಹಳದಿ ಹಾಕಿ ವಾಶ್ ಮಾಡಿದ್ರು ಚೆನ್ನಾಗಾಗಿರುತ್ತೆ. ಮತ್ತು ನಾವಿವತ್ತು ಪಿಲಿಗೊಬ್ಬು ಅಂತ ಟೀಮಿದು ಮೀಟಿಂಗಿಗೆ ಹೋಗ್ತಾ ಇದ್ವಿ. ಪಿಲಿಗೊಬ್ಬು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ ನೀವು. ಸೊ ಇಲ್ಲಿ ನೋಡಿ ಎಷ್ಟೊಂದು ಮಳೆ ಬಂದಿದೆ ಅಂತ. ನಾನು ಅಲ್ಲಿ ಚೆನ್ನಾಗಿತ್ತು ತೋರಿಸ್ದೆ, ಇಲ್ಲಿ ನೋಡಿ ಎಷ್ಟೊಂದು ಕೆಸರಿತ್ತಂತ. ಸೊ ಅಣ್ಣನ ಕಾಲಿಗೆಲ್ಲ ಮೆತ್ಕೊಂಡಿತ್ತು. ಸೊ ಡ್ಯಾನ್ಸ್ ಮಾಡ್ತಿದ್ರು ಅವರು. ಇಲ್ಲಿ ಸ್ವಲ್ಪ ಮಳೆ ಬಂದರೂ ಹೀಗೇನೆ ಆಗೋದು, ಅಂದರೆ ತುಂಬ ಕೆಸರು ಕೆಸರಾಗಿರುತ್ತೆ. ಅಣ್ಣನೂ ಊರಿಗೆ ಕಾಲ್ ಮಾಡಿದರು, ಹೆಂಡತಿ ಕಾಲ್ ಮಾಡಿ ಮಾತಾಡ್ಕೊತಿದ್ರು. ಆರುಷಿ ಫುಲ್ ಖುಷಿ, ಬೆಳಿಗ್ಗೆ ಬೆಳಿಗ್ಗೆ ಹೊರಗಡೆ ಹೋಗ್ತಿದ್ವಲ್ಲ ಅದಕ್ಕೋಸ್ಕರ. ಇಲ್ಲಿ ನೋಡಿ ಕಾರಿದ ಅವಸ್ಥೆ ಹೇಗಾಗಿದೆ ಅಂತ, ಇಷ್ಟೊಂದು ಡಸ್ಟೆಲ್ಲ ಆಗಿದೆ. ಅಂದರೆ ಇಲ್ಲಿದು ಮಳೆ ಸ್ವಲ್ಪ ಕೆಸರು ಕೆಸರಾಗಿರುತ್ತೆ. ನಾವಿಲ್ಲಿ ರೀಚ್ ಆದ್ವಿ, ರೀಚ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ, ಬ್ರೇಕ್ಫಾಸ್ಟ್ ತಿಂತಾ ಇದ್ವಿ. ಸೊ ಇಲ್ಲಿ ಮೀಟಿಂಗ್ ಕೂಡ ಆಗ್ತಾ ಇತ್ತು, ಅಂದರೆ ಪೂಜಾ ದಿನ ಏನಾಯಿತು, ಎಷ್ಟು ಉಳೀತು ಅದೆಲ್ಲ ಡಿಸ್ಕಸ್ ಮಾಡ್ತಾಯಿದ್ರು. ಸೊ ಎಲ್ಲ ಟೀಮು ಹೊರಗಡೆ ಇದ್ದು ಮಾತಾಡ್ತಿದ್ವಿ ಮೀಟಿಂಗ್ ಎಲ್ಲ ಆದಮೇಲೆ. ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಕೆಲಸ ಮುಗಿಯೋದಿಲ್ಲ ಅಲ್ವಾ, ಸೊ ಕೆಲಸನೂ ಇತ್ತು, ಎಲ್ಲ ಸ್ವಲ್ಪ ವಾಶ್ ಮಾಡಿದ್ದು ಬಟ್ಟೆ ಎಲ್ಲ ಹಾಕ್ಕೊಳ್ಲಿಕ್ಕಿತ್ತು. ಮತ್ತು ಮ್ಯಾಂಗೋ ಒಂದಿತ್ತು. ಆರುಷಿಗೆ ಮ್ಯಾಂಗೋ ಅಂದರೆ ಇಷ್ಟ. ಅವನಿಗೆ ಎರಡೇ ಫ್ರೂಟ್ಸ್ ತಿನ್ನೋದು, ಮ್ಯಾಂಗೋ ಮತ್ತು ಬನಾನ, ಎರಡೇ ಫ್ರೂಟ್ಸ್ ಅವನಿಗೆ ಫೇವ್ರೇಟ್. ಸೊ ಅವನಿಗೆ ಕಟ್ ಮಾಡಿ ಕೊಟ್ಟಿದ್ದೆ. ಆಮೇಲೆ ಚಿಕನ್ ಕರಿ ಆಲ್ರೆಡಿ ಇತ್ತು, ನಾನು ಗ್ರಿಲ್ ಮಾಡೋಣ ಅಂತ. ಸೊ ಚಿಕನ್ಗೆ ಚಿಲ್ಲಿ ಪೌಡರ್ ಮತ್ತು ಕೊರಿಯಂಡರ್ ಪೌಡರ್ ಹಾಕ್ಕೊಬೇಕು. ಆಮೇಲೆ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ ಕೊರಿಯನ್ ಪೌಡರ್. ಮತ್ತು ಜೀರಾ ಪೌಡ್ರ್ ಹಾಕ್ಕೊಬೇಕು, ಅದು ಅಷ್ಟೇ ಒಂದು ಸ್ಪೂನು ಒಂದೂವರೆ ಸ್ಪೂನು ಹಾಕ್ಕೊಳ್ಳಿ. ಆಮೇಲೆ ನಾನು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲ ಸ್ವಲ್ಪ ಹಾಕಿದರೆ ಟೇಸ್ಟ್ ಆಗಿರುತ್ತೆ, ತುಂಬ ಮಸಾಲ ಹಾಕಬೇಕಂತ ಏನಿಲ್ಲ. ಸ್ವಲ್ಪ ಯೆಲ್ಲೋ ಪೌಡ್ರ್ ಹಾಕಿದೆ. ಆಮೇಲೆ ಉಪ್ಪು ಹಾಕ್ಕೊಂಡು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಕೂಡ ಹಾಕ್ಕೊಬೇಕು. ಇದಕ್ಕೆ ನಾನು ಲಾಸ್ಟಲ್ಲಿ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಹಾಕ್ತೀನಿ, ಅದೇನಂತ ನೀವು ನೋಡಿ ಲಾಸ್ಟ್ವರೆಗೂ. ಸೊ ಯೋಗರ್ಟ್ ಹಾಕ್ತಾಯಿದ್ದೀನಿ. ಯೋಗರ್ಟ್ ಗ್ರಿಲ್ ಮಾಡೋದಿದ್ರೆ ಯೋಗರ್ಟ್ ಬೇಕೇ ಅಲ್ವಾ. ಆಮೇಲೆ ಆಯಿಲ್ ಹಾಕ್ತಾಯಿದ್ದೀನಿ ಎರಡು ಸ್ಪೂನ್. ನೋಡಿ ಇದೇ ನೋಡಿ ಮೇಯ್ನ್ ಇಂಗ್ರೀಡಿಯೆಂಟ್ ಯಾವುದಂದರೆ ಕಸೂರಿ ಮೇಥಿ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಗ್ರಿಲ್ ಆದಮೇಲೆ. ನೀವು ಟ್ರೈ ಮಾಡಿ, ಇಷ್ಟರವರೆಗೆ ಗ್ರಿಲ್ ಮಾಡಿ ಈ ಒಂದು ರೆಸಿಪಿನ ಅಂದರೆ ಇಂಗ್ರೀಡಿಯೆಂಟ್ನ ಹಾಕಲಿಲ್ಲ ಅಂದರೆ ಈ ಇಂಗ್ರೀಡಿಯೆಂಟ್ ಟ್ರೈ ಮಾಡಿ. ಆಮೇಲೆ ನಾನು ಇದನ್ನು ಫ್ರಿಜ್ಜಲ್ಲಿ ಒಂದು half an hour forty five minutes ಏನೋ ಇಟ್ಟಿದ್ದೆ. ಸ್ವಲ್ಪ ಇಟ್ಟರೆ ಸ್ವಲ್ಪ ಒಳ್ಳೆಯದು. ನಾನಿವಾಗ ಫಾಯಿಲ್ ಪೇಪರ್ ತಗೊತಿದ್ದೀನಿ. ಹಾಗೇನೂ ಹಾಕ್ಕೊಬೋದು, ಆದರೆ ಫಾಯಿಲ್ ಪೇಪರ್ ಹಾಕಿದರೆ ಸ್ವಲ್ಪ ಅಷ್ಟೊಂದು ಗಲೀಜಾಗಲ್ಲಲ್ವ ಏರ್ ಫ್ರೈಯರು. ನಾನು ಏರ್ ಫ್ರೈಯರ್ ಮಾಡ್ತಾಯಿದ್ದೀನಿ, ನಿಮ್ಮ ಗ್ಯಾಸಲ್ಲೂ ಮಾಡ್ಕೋಬೋದು, ತವಾದಲ್ಲೂ ಮಾಡ್ಕೋಬೋದು ಇದನ್ನೇ. ಸೊ ನಾನು ಇದನ್ನು ಗ್ಯಾಸಲ್ಲಿ ಏರ್ ಫ್ರೈಯರ್ಲಿ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ತವದಲ್ಲೂ ಮಾಡಿದ್ದೆ, ಅದು ಸಖತ್ತಾಗಿ ಟೇಸ್ಟ್ ಬಂದಿತ್ತು. ಆದರೆ ಸ್ವಲ್ಪ ಮೆಲ್ಲ ಇಟ್ಟು ತವದಲ್ಲಿ ಹಾಕ್ಕೊಬೇಕು, ಇಲ್ಲಾಂದರೆ ಅದು ಕಪ್ಪಾಗುತ್ತೆ ಬೇಗನೆ. ಸೊ ಏರ್ ಫ್ರೈಯರ್ ಆದರೆ ತುಂಬ ಚೆನ್ನಾಗಾಗಿ ಬರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂತು ಅಂತ. ನಾನು ಮತ್ತೆ ಕೂಡ ಇಟ್ಟಿದ್ದೆ ಉಲ್ಟ ಮಾಡಿ, ಯಾಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಫ್ರೈ ಆದರೆ ಇನ್ನೂ ಟೇಸ್ಟಾಗಿರುತ್ತೆ. ಇಲ್ಲ ರೈಸ್ ನಾನು ರೈಸ್ ಕೂಡ ಆಗಿತ್ತು, ಅದನ್ನು ಕೂಡ ತೆಗೆದಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಟ್, ಲಂಚ್ ಪ್ಲೇಟ್ ಇದು ನಮ್ಮದು. ಸೊ ಚಿಕನ್ ಕರಿ ಇತ್ತು, ಸ್ಯಾಲಡು, ಊಟ ಮತ್ತು ಗ್ರಿಲ್. ಸೊ ಈ ರೆಸಿಪಿನ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊತಿದ್ದೀನಿ. ಇಲ್ಲಿ ನೋಡಿ ಅಶ್ವಿನನ್ನ ತುಂಬ ರೆಡಿಯಾಗಿ ನಿಂತಿದ್ದಾರೆ. ನಾವೆಲ್ಲಿ ಹೋಗ್ತಿದ್ದೀವಿ ಅಂದರೆ ಮೂವಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಖುಷಿ, ಯಾಕಂದರೆ ನಮ್ಮದು ತುಳು ಮೂವಿ ಇಲ್ಲಿ ಬರೋದು ತುಂಬ ಕಷ್ಟ. ಅಂದರೆ ಕಷ್ಟ ಅಂದರೆ ಯಾವಾಗಾದ್ರೂ ಒಂದು ಸಲ ಬರ್ತಾ ಇರುತ್ತೆ. ಸೊ ಹಾಗಾಗಿ ತುಳು ಎಲ್ಲ ಮೂವಿ ಇದ್ದರೆ ನಾವೆಲ್ಲರೂ ಹೋಗ್ತಾ ಇರ್ತೀವಿ. ಇಲ್ಲಿ ನೋಡಿ ಗಣೇಶನ ಎಲ್ರಿಗೂ ಟಿಕೆಟ್ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಕಾಲು ಎಳಿತಾ ಇದ್ವಿ, ಟಿಕೆಟ್ ಕೊಡ್ತಾ ಇದ್ದಾರೆ, ಹಣ ಕೊಡೋದಿಲ್ಲ ಅಂತ, ಅವ್ರ ಲೆಕ್ಕದಲ್ಲಿ ಫ್ರೀ ಅಂತ ಹೇಳ್ತಾ ಇದ್ವಿ. ಸೊ ಇಲ್ಲಿ ಇನ್ನು ಮುಂದೆ ನೋಡ್ತಿರೋ ವಿಡಿಯೋಗೆ ನಾನು ಮ್ಯೂಸಿಕ್ ಹಾಕ್ತಾ ಇದ್ದೀನಿ, ಯಾಕಂದರೆ ಎಲ್ಲ ವಾಯ್ಸ್ ಕೊಡೋಕ್ಕಾಗಲ್ಲಲ್ವ, ಎಲ್ಲೆಲ್ಲ ಬೇಕು ಅಲ್ಲೆಲ್ಲ ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಎಲ್ಲರೂ ಬಂದರು ಮೂವಿಗೆ, ಎಲ್ಲರೂ ರೆಡಿಯಾಗಿದ್ದರು. ಮತ್ತು ಮೂವಿ ಅಂತೂ ಸಖತ್ತಾಗಿತ್ತು. ತುಳು ಮೂವಿ ಯಾರೆಲ್ಲ ನೋಡಿಲ್ಲ ಖಂಡಿತವಾಗ್ಲೂ ಹೋಗಿ ನೋಡಿ, ತುಂಬ ಚೆನ್ನಾಗಾಗಿತ್ತು. ಅಂದರೆ ಕಾಮಿಡಿನೂ ಬೇಕಾದಷ್ಟೇ ಕಾಮಿಡಿ ಇತ್ತು, ಆಮೇಲೆ ಫೀಲಿಂಗ್ ಸ್ವಲ್ಪ ಇತ್ತು, ಬೇಜಾರಿದು ಇತ್ತು ಸೀನ್ಸ್, ಆಮೇಲೆ ಚೆನ್ನಾಗಿತ್ತು ಮೂವಿ. ಸೊ ನಾವಂತೂ ಎಂಜಾಯ್ ಮಾಡಿದ್ದೀವಿ. ನೀವು ಕೂಡ ನೋಡಿರೋರಿದ್ದರೆ ಕಮೆಂಟಲ್ಲಿ ತಿಳಿಸಿ ಯಾರೆಲ್ಲ ನೋಡಿದ್ದೀರ ಅಂತ. ಸೊ ಇನ್ಮೇಲೆ ನಾನು ಈ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಮ್ಯೂಸಿಕ್ ಹಾಕ್ತಾ ಇದ್ದೀನಿ, ಸೊ ನೋಡಿ. Thank you.
तव शुभ आशिष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय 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 हे।
मेरे तुम्हारे ख्वाब वो सारे देखे थे जो सच होंगे यही, होंगे जुदा ना। तुमने कहा था आएगा पल ये, सोचा नहीं। कहा था तुमने मुझे मैं भूल न जाऊंगा, कभी कभी याद मेरी राह से मेरी तुझे चाहा रब से भी ज्यादा, फिर भी ना तुझे पा सके। रहे तेरे दिल में मगर तेरी धड़कन तक ना जा सके।
ಒಂಜಿ ತ್ರಿಶೂಲಲ ಆಜಿ ಕೈಲ ಕೊಡುತ್ತು.
ದಾದೀರ್ ಅಧ್ಯಕ್ಷರನ್ನ ಬಡಿದಿ ಲಕ್ಕದ ತೋಜೊರ್ಚ ಇತ್ತೆ ಬಲೆ ನಮ್ಮೊಂಜಿ ಸೆಲ್ಫಿ ದೆಪ್ಪುಗ.
ಹ್ಮ್ ಈ ಹೆಸರು
ಶಾಕುಂಡು ಯಾನ್ ಇತ್ತೆನೆ ಸ್ಟೇಟಸ್ ಪಾಡುವೆ, ಮೈ ಹಸ್ಬೆಂಡ್ ಮೇಕಿಂಗ್ ಬಜಿ.
ದಾದಂದಿ ದಾದ ಅವಸ್ಥೆ ಮಾರೆ.
ಏನ ಬಾತೆರ್ನುಮೆ ತೂತು ಬಾತೆರ್ಮಿ.
ಹ್ಮ್ ದಾದಾದಿಯ ಕೂಡ.
ಯುವ ಗೆಳೆಯರ ಬಳಗದ ಉಪಾಧ್ಯಕ್ಷರ ಮುಸುಂಬಿದ ಗೋಡೆ.
ಬ್ಯಾರೆಂಡ್ ಮುರಣಿ ಜನವರಿ ಉದ್ಘಾಟನೆ ಅಂಡ್ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಶ್ರೀ ರಾಜ್ಕುಮಾರ್ ಅರ್ನ ನೇತೃತ್ವಡು ನಮ್ಮ ಜವನೇರ್ನತೆ ಪಿರೋಡು ಬೆನೊಂದುಲ್ಲೆರ್. ಇಡೀ ಬ್ಯಾರೆಂಡ್ ಉಪ್ಪುನ ಮಾತಲೆಲ್ಲ ಇಡೀ Karnataka ದ ಮಾತ ಕನ್ನಡಿಗರನ್ನೆತ್ತ ಮೆಂಬರ್ ಮಲ್ಪುನ ಒಂಜಿ ವಿಶೇಷ ಉದ್ದೇಶ ಉದ್ದೇಶ ಉಂಡು. ಏರ್ಪುರ ಬಂಗುಡುಲ್ಲೇರ ಏನ್ ಓಪುರ ಕಷ್ಟ
ರಾಜೇಂದ್ರ ಪ್ರಭು ಎಂಕ್ ಸಾಧಾರಣ ಕೆಲ ವರ್ಷ ಪರಿಚಯ. ಎನ್ನ ಒವ್ವೇ ಕಾರ್ಯಕ್ರಮ ಅವಡು ಅದನ್ನ ಒಂಜಿ ಸಹಾಯ ಉಂಡು. ಎಂಕಲ ಮೊರಂದ ಅನಿವಾಸಿದ ಕಾರ್ಯಕ್ರಮ ನಿಕುಲು ತೂದಿಪ್ಪರು ಬಾರಿ ಮಲ್ಲ.
ಈ ಸಹಕಾರ ಅಂಚನೆ ಈ ತುಳು ಬೊಕ್ಕ Kannada ಕಾರ್ಯಕ್ರಮದ ಕೊರ್ತಿನ ಬೆಂಬಲ ನನಲ ಮುಂದುವರೆದು ಬಂದು ಎಂಕುಲು ಕೇನೊಂದುಲ್ಲ. ದೇವರು ನಿಮಗೆ ಆಯುರಾರೋಗ್ಯ ಸುಖಭಾಗ್ಯಗಳನ್ನು ಕೊಟ್ಟು.